ಶ್ರೀರಾಮಕೃಷ್ಣರು ಶ್ರೀಮಾತೆ ಶಾರದಾದೇವಿಯವರನ್ನ ಜಗನ್ಮಾತೆಯಾಗಿ ಪೂಜಿಸಿದ ದಿನವೇ ಫಲಹಾರಿಣಿ ಕಾಳಿ ಪೂಜೆ ಎಂದು ಜಿ ಯಶೋಧ ಪ್ರಕಾಶ್ ಅಭಿಪ್ರಾಯಪಟ್ಟಿದ್ದಾರೆ. ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಫಲಹಾರಿಣಿ ಕಾಳಿ ಪೂಜೆಯ ಪ್ರಯುಕ್ತ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಫಲಹಾರಿಣಿ ಕಾಳಿ ಪೂಜೆಯ ವಿಶೇಷತೆಗಳ ಬಗ್ಗೆ ಉಪನ್ಯಾಸ ನೀಡಿದರು. ವೈಶಾಖ ಮಾಸದ ಅಮಾವಾಸ್ಯೆಯ ದಿನದಂದು ಫಲಹಾರಿಣಿ ಕಾಳಿ ಪೂಜೆಯನ್ನ ಮಾಡುತ್ತಾರೆ. ಈ ಪೂಜೆಯು ಪಶ್ಚಿಮ ಬಂಗಾಳದಲ್ಲಿ ಬಹಳ ಪ್ರಸಿದ್ಧವಾಗಿದ್ದು, ಈ ದಿನದಂದೇ ಅವತಾರ ಪುರುಷರಾದ ಶ್ರೀರಾಮಕೃಷ್ಣರು ಹದಿನಾರು ರೀತಿಯ ಪೂಜಾ ವಿಧಾನಗಳನ್ನು ಅನುಸರಿಸಿ ಶಾರದಾ ಮಾತೆಯವರನ್ನ ಮಹಾಕಾಳಿಯಾಗಿ ಪೂಜಿಸುತ್ತಾರೆ. ಫಲಹಾರಿಣಿ ಕಾಳಿಯು ಮನುಷ್ಯನ ಕೆಟ್ಟ ಕರ್ಮಗಳನ್ನ ನಾಶ ಮಾಡುತ್ತಾಳೆ. ಈ ಪೂಜೆಯ ಮೂಲಕ ಶ್ರೀ ಮಾತೆಯವರು ಸಾಕ್ಷಾತ್ ದೇವಿ ಎಂಬ ಸತ್ಯ ಜಗತ್ತಿನ ಮುಂದೆ ಸಾಬೀತಾಯಿತು ಎಂದು ತಿಳಿಸಿದ್ದಾರೆ. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ದೇವಿ ಸ್ತುತಿ ಪಠಣ, ಸನ್ಯಾಸಿ ಗೀತೆ ಗಾಯನ ಹಾಗೂ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು.
ಆಗಮಿಸಿದ್ದಾರೆ. ಇದು ವೈಶಾಖ ಮಾಸ, ವೈಶಾಖ ಮಾಸದಲ್ಲಿ ಬರುವ ಅಮಾವಾಸ್ಯೆ ದಿನ ಫಲಹಾರಿಣಿ ಕಾಳಿ ಪೂಜೆ ಅಂತ ಮಾಡ್ತಾರೆ ಕಲ್ಕತ್ತಾ ಸೈಡ್.
ಸತ್ಸಂಗ ಸಭೆಯಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಜಯಮ್ಮ ನರಸಿಂಹಮೂರ್ತಿ, ತಿಪ್ಪಮ್ಮ ಉಮಾಶಂಕರ್, ಶಾಂತಮ್ಮ ಶಾಂತವೀರಪ್ಪ, ಜಯಶೀಲಮ್ಮ, ಯತೀಶ್ ಎಂ ಸಿದ್ದಾಪುರ, ಮೀನಾಕ್ಷಿ ಇತರರು ಹಾಜರಿದ್ದರು.
ಫಲಹಾರಿಣಿ ಕಾಳಿ ಪೂಜೆ ಅಂದ್ರೆ ಏನು? ಆ ಕಾಳಿ ಏನಿದಳಲ್ಲ, ನಮ್ಮ ನಮ್ಮ ಕರ್ಮದ ಫಲಗಳು, ನಾವು ಪೂರ್ವ ಹಿಂದೆ ಏನೇನು ಪಾಪ ಕರ್ಮಗಳು ಮಾಡಿದ್ರು ಅದನ್ನೆಲ್ಲ ನಿವಾರಣೆ ಮಾಡೋದು, ಅವನ್ನೆಲ್ಲ ಸಂಹರಣೆ ಮಾಡೋಳಿಗೆ ಫಲಹಾರಿಣಿ ಅಂತ ಹೇಳ್ತಾರೆ. ಅದು ಆ ಕಾಳಿ ಪೂಜೆ ಏನ್ ಮಾಡುತ್ತೆ, ಇದೇ ವೈಶಾಖ ಮಾಸ ಬರುತ್ತಲ್ಲ, ಅಮಾವಾಸ್ಯೆ ದಿನ ಆ ಪೂಜೆ ಬಂದಿರುತ್ತೆ. ಆ ಕಡೆ ಕಲ್ಕತ್ತಾ ಸೈಡ್ ಎಲ್ಲ ಇವಾಗ್ಲೂ ನಡೆಸ್ಕೊಂಡು ಹೋಗ್ತಾರೆ, ಮೊದಲಿಂದಲೂ ಅದು ನಡೀತು ಬಂದೈತಂತೆ. ಬಹಳ ವಿಜೃಂಭಣೆಯಿಂದ ಆ ಕಾಳಿ ಪೂಜೆ ಮಾಡ್ತಾರಂತೆ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಶ್ರೀರಾಮಕೃಷ್ಣರು ಶ್ರೀಮಾತೆಯವರನ್ನ ಪೀಠದ ಮೇಲೆ ಕುಳ್ಳಿರಿಸಿ ಅವ್ರಿಗೆ ನಿಜವಾದ ಜೀವಂತ ದೇವಿನೇ ಪೂಜೆ ಮಾಡಿದ್ದು. ಅದು ಷೋಡಶಿ ಪೂಜೆ ಅಂತ ಶ್ರೀಮಾತೆಯವ್ರಿಗೆ ರಾಮಕೃಷ್ಣರು ಮಾಡ್ತಾರೆ. ಅದನ್ನೆಲ್ಲ ಹದಿನೆಂಟು ಹದಿನಾರು ವರ್ಷದಲ್ಲಿ ಮಾಡ್ತಾರಂತೆ ಷೋಡಶಿ ಪೂಜೆ. ಶ್ರೀಮಾತೆಯವ್ರಿಗಾಗ ಹದಿನೆಂಟು ವರ್ಷ, ಅವರು ಕಲ್ಕತ್ತಾಕ್ಕಾಗ್ಲೇ ಹೋಗಿರ್ತಾರೆ ಹೊಸದ ಅರುಣೋದಯಗೆ. ಹದಿನೆಂಟು ವರ್ಷ ಶ್ರೀಮಾತೆಯವ್ರಿಗೆ ಅವಾಗ. ಅವತ್ತಿನ ದಿನ ಕಾಳಿ ಫಲಹಾರಿಣಿ ಕಾಳಿ ಪೂಜೆ ದಿನ ವಿಗ್ರಹ ಅಥವಾ ಇದು ಶ್ರೀಚಕ್ರ ಅಥವಾ ರಂಗೋಲೆ ಏನಾದ್ರೂ ಮಾಡ್ಬಿಟ್ಟು ಒಂದ್ ಒಟ್ಟು ದೇವಿ ಪೂಜೆ ಮಾಡ್ತಾರೆ. ಶ್ರೀಮಾತೆ ಶ್ರೀರಾಮಕೃಷ್ಣರು ಏನ್ ಅನ್ಕೊಂಡ್ರೆ, ನಾನು ಜೀವಂತ ಕಾಳಿನೇ ಪೂಜೆ ಮಾಡ್ಬೇಕು ಅಂತ ಮನ್ಸಲ್ಲಿ ಸಂಕಲ್ಪ ಮಾಡ್ಕೊಂಡು ಯಾರಿಗೂ ಹೇಳಲಿಲ್ಲ ಅಂತೆ, ಏನೂ ಮಾಡ್ಲಿಲ್ಲ. ಅಲ್ಲಿ ಆಶ್ರಮ ದೇವಸ್ಥಾನದಲ್ಲಿ ಅವರು ಅರ್ಚಕರಿಗೆ ಹೇಳಿದ್ರು, ನೀವು ಅಲ್ಲಿ ಮಾಡ್ರಿ, ನಾನು ಅಲ್ಲಿ ಬರಲ್ಲ ಅಂತ. ರೂಮಲ್ಲೇ ಅವ್ರ ರೂಮಲ್ಲೇ ಎಲ್ಲಾ ತರದ್ದು ಪೂಜೆಗೆ ಏನೇನ್ ಬೇಕೋ ಆ ಸಿದ್ಧತೆನೆಲ್ಲ ಅವರ ಸಹಾಯದಿಂದ ಎಲ್ಲ ರೆಡಿ ಮಾಡ್ಕೊಂಡ್ರು. ಶ್ರೀಮಾತೆಯರಿಗೂ ಗೊತ್ತಿಲ್ಲ ಇದು.
ಏನ್ ಮಾಡ್ತಾರಂತ ಶ್ರೀಮಾತರಿಗೂ ಗೊತ್ತಿಲ್ಲ. ನೀನು ಒಂಬತ್ತು ಗಂಟೆಗೆ ನನ್ನ ರೂಮಿಗೆ ಬಾ ಅಂತ ಹೇಳಿದ್ರಂತೆ. ಏನಕ್ಕೋ ಅಂತ ಹೋದ್ರು ಶ್ರೀಮಾತೆಯರು ಸುಮ್ಮನೆ. ಆಗಲ್ಲೊಂದು ಪೀಠ ಹಾಕಿರ್ತಾರಂತೆ, ನಾವು ಮಣೆಗಳು ಇಟ್ಕೋತೀವಲ್ಲ ಆ ಥರದ್ದು ಮಣೆ ಇಟ್ಬಿಟ್ಟು ಇದ್ರ ಮೇಲೆ ಕೂತ್ಕೋ ಅಂದ್ರಂತೆ. ಕೂತ್ಕೊಂಡ್ರಂತೆ. ಆಮೇಲೆ ಅವರು ಅದೇನೇನು ವಿಧಿವಿಧಾನದಲ್ಲಿ ಪೂಜೆ ಮಾಡಬೇಕು ಆ ಥರದ್ದು ಎಲ್ಲ ಮಾಡಿ ದೇವಿನ ಅವ್ರಿಗೆ ಆ ಆ ಆವಾಹನೆ ಅಂತ ಮಾಡ್ಕೊತಾರಲ್ಲ, ಅದು ಮಾಡಿಬಿಟ್ಟು ಮಂತ್ರದಿಂದ ಅವ್ರು ಪೂರ್ತಿ ದೇವಿನೇ ಆಗ್ಬಿಡ್ತಾರೆ. ಷೋಡಶಿ ಅಂದರೆ.